Welcome back. ಹುಬ್ಬಳ್ಳಿಯ ಮೂರು ಸಾವಿರ ಮಠ ಆಸ್ತಿ ಮಾರಾಟ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸ್ವತಃ ಸ್ವಾಮೀಜಿಗಳೇ ಈ ಕುರಿತಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಶಿಕ್ಷಣ, ಆರೋಗ್ಯಕ್ಕೆ ಸಾಲ ಮಾಡಿ ಬಳಸಿಕೊಂಡಿದ್ದೀವಿ ಅಂತ ಆರೋಪ ಮಾಡಿರೋರಿಗೆ ಇದೀಗ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ರಾಜಯೋಗೀಂದ್ರ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂರು ಸಾವಿರ ಮಠದ ಆಸ್ತಿ ಕುರಿತಾಗಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣ, ಆರೋಗ್ಯಕ್ಕೆ ಸಾಲ ಮಾಡಿ ಬಳಸಿಕೊಂಡಿದ್ದೀವಿ, ಲೋನ್ ಮಾಡಿದ್ದೀವಿ, ಒಂದು ಲೋನ್ ವೀರಪುಲಕೇಶಿ ಬ್ಯಾಂಕ್ ಸಾಲ ಮುಗಿಸಿದ್ದೇವೆ ಈಗಾಗಲೇ, ಆರೋಪ ಮಾಡೋರು ಸರಿಯಾಗಿ ಆರೋಪಗಳನ್ನ ಮಾಡಬೇಕು ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಂದು ಆಸ್ತಿ, ಹಾನಗಲ್ ಮಠದ ಆಸ್ತಿ, ಆ ಆಸ್ತಿಯ ಮೇಲೆ ಸ್ವಲ್ಪ ಲೋನ್ ಮಾಡಿದ್ವಿ ನಾವು. ಎರಡು ಕಡೆ ಲೋನ್ ಮಾಡಿದ್ವಿ. ಒಂದು ಲೋನು ಮಾಡಿದ್ದನ್ನು ವೀರಪುಲಿಕೇಶಿ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು ಬದಾಮಿ, ಹದಿನೆಂಟು ವರ್ಷ ಆಯಿತು ಆ ಬ್ಯಾಂಕಿನ ಸಾಲ ತೀರುವಳಿಯಾಗಿ ಮುಗಿಸ್ಬಿಟ್ಟಿದ್ದೀವಿ. ಆದರೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತಂದು ಅಲ್ಲಿ ಕೊಟ್ಟು ಅದನ್ನು ಆ ಭೋಜ ತೆಗ್ಸಿರಲಿಲ್ಲ. ಸರಿ, ಅದನ್ನು ತಿಳ್ಕೊಂಡಾದ್ರೂ ಆರೋಪ ಮಾಡಬೇಕಲ್ಲ ಮಾಡೋರು ಸರಿಯಾಗಿ. ಸರಿ, ಅದು ಕ್ಲಿಯರ್ ಆಗಿ ಹೋಗ್ಬಿಟ್ಟಿದೆ, ಅದರ ಪ್ರಶ್ನೆ ಇಲ್ಲ. ಈಗ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡ್ತೀವಿ, ಅದನ್ನು ಭೋಜ ತೆಗೆದು ಹಾಕ್ತಾರೆ. ಎರಡನೇದ್ದು ಇಳಕಲ್ ಬ್ಯಾಂಕಿಂದು, ಅದು ಈಗ ಎರಡು ವರ್ಷದ ಹಿಂದೆ ಮಾಡಿದ್ದೀವಿ. ಅದು ಕೂಡ ಬಹುಶಃ ಇನ್ನು ನಾಲ್ಕು ದಿವಸದೊಳಗೆ ಅದು ಕೂಡ ಕ್ಲಿಯರ್ ಆಗ್ತದೆ. ಇಷ್ಟೇ ಇರೋದು. ನಾವು ಕೇಳೋದು ಏನು ಅಂದರೆ, ಒಬ್ಬ ಮಠಾಧಿಪತಿಯಾಗಿ ಮಠದ ಅಧಿಕಾರವನ್ನು ವಹಿಸ್ಕೊಂಡು ಎಲ್ಲ ಮಠ ನಿರ್ವಹಣೆ ಮಾಡುವಂಥವರಿಗೆ ಸಾಲ ತೆಗೆದುಕೊಳ್ಳುವ, ಸಾಲ ತುಂಬುವ ಅಧಿಕಾರ ಇದೆಯೋ ಇಲ್ಲ? ಇದೇನು ಬೇಕಾಯ್ದೆ ಶೇರಿನ ಇದು? ಇದು ನಮ್ಮ ಕಾನೂನಿನಲ್ಲಿ ಇದರ ಬಗ್ಗೆ ಏನಾದರೂ ವಿರೋಧ ಇದೆಯಾ? ಇಲ್ಲ. ಇದು ಕಾನೂನಾತ್ಮಕವಾಗಿಯೇ ಇಡೀ ನಮ್ಮ ದೇಶದಲ್ಲಿ ಉತ್ತಾರವನ್ನು ಇಟ್ಕೊಂಡು ಪ್ರಾಪರ್ಟಿ ಮೇಲೆ ಲೋನ್ ತಗೊಳ್ಳೋದು, ಲೋನ್ ತೀರ್ಸೋದು ಇದು ದೊಡ್ಡದಲ್ಲ. ಇದು ಎಲ್ಲರೂ ಮಾಡ್ತಾರೆ. ನೀವು ಮಾಡ್ತೀರಿ, ನಾವು ಮಾಡ್ತೀವಿ. ಸಾಲಗಾರರು ಇಲ್ಲಾರ್ದವ್ರು ಯಾರೂ ಇಲ್ಲ, ಎಲ್ಲ ಸಾಲಗಾರರೇ. ಕೆಲವರು ಕಡಿಮೆ ಇರ್ಬೋದು, ಕೆಲವ್ರದ್ದು ಹೆಚ್ಚಿರ್ಬೋದು. ಯಾರು ಸಾಲ ಮಾಡಿರ್ತಾರೆ ಅವ್ರು ತೀರಿಸ್ತಾರೆ. ಇಲ್ಲಿ ಬರೀ ಇದು ಒಂದೇ ಒಂದು ಇದನ್ನು ಇಟ್ಕೊಂಡು ಭೋಜ ಇದೆ, ಇದರ ಮೇಲೆ ಇಷ್ಟು ಸಾಲ ಮಾಡಿದ್ದಾರೆ ಅಂತೇಳಿ ಹೇಳಿ ಪಬ್ಲಿಕ್ಕಿನಲ್ಲಿ ಈ ಮೀ ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ವೈರಲ್ ಮಾಡಿ ಒಂದಕ್ಕೆ ಹತ್ತು ಆರೋಪ ಮಾಡಿದ್ದಾರೆ. ಇದ್ದದ್ದಿಷ್ಟೇ.
ಇದು ಏನೂ ಇಲ್ಲ. ಹದಿನೆಂಟು ವರ್ಷಗಳಿಂದ ತುಂಬಿದ್ದನ್ನು ಈಗ ರೈಸ್ ಮಾಡ್ತಾ ಇದ್ದಾರೆ. ಮಠದ ಒಂದು ಆಸ್ತಿ, ಹಾನಗಲ್ ಮಠದ ಆಸ್ತಿ, ಆ ಆಸ್ತಿಯ ಮೇಲೆ ಸ್ವಲ್ಪ ಲೋನ್ ಮಾಡಿದ್ವಿ ನಾವು. ಎರಡು.
ಸ ಇದಿಷ್ಟು ಸ್ವಾಮೀಜಿಗಳ ಮಾತಾಗಿದೆ. ಅಂದರೆ ಪ್ರತಿಯೊಬ್ಬರು ಕೂಡ ಸಾಲ ಮಾಡ್ತಾರೆ, ಒಬ್ಬ ಮಠಾಧಿಪತಿ ಕೂಡ ಸಾಲ ಮಾಡೋದು ಹಾಗೆ ಅದನ್ನ ತುಂಬೋದು ಸಹಜ. ಅದರಂತೆ ನಾನು ಕೂಡ ಕೆಲವು ಕಡೆ ಸಾಲ ತೆಗೆದುಕೊಂಡು ತುಂಬಿದ್ದೇನೆ, ಇದೇನು ತಪ್ಪಲ್ಲ ಅಂತ ಗುರು ಸಿದ್ಧರಾಜ ಯೋಗೀಂದ್ರ ಸ್ವಾಮೀಜಿ ಪ್ರಶ್ನೆ ಕೂಡ ಮಾಡಿದ್ದಾರೆ. ಎಸ್, ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಅಂದರೆ ಮೂರು ಸಾವಿರ ಮಠದ ಆಸ್ತಿಯನ್ನ ಸ್ವಾಮೀಜಿ ಅಡ ಇಟ್ಟಿದ್ದಾರೆ ಅಂತ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕೂಡ ಆಗಿತ್ತು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತಹ ಸ್ವಾಮೀಜಿಗಳು, ಸ್ವಾಮೀಜಿ ಇರಬಹುದು ಹಾಗೆ ಶ್ರೀಮಂತರಿರಬಹುದು, ಎಲ್ಲರೂ ಕೂಡ ಸಾಲ ಮಾಡ್ತಾರೆ, ಹಾಗೆ ಸಾಲವನ್ನ ತೀರಿಸ್ತಾರೆ. ಅದರಂತೆ ನಾವು ಕೂಡ ಸಾಲವನ್ನ ಮಾಡಿದ್ದೇವೆ, ಸಾಲವನ್ನ ಮರುಪಾವತಿ ಕೂಡ ಮಾಡಿದ್ದೇವೆ. ಮಠಗಳಿಗೆ ಬಡತನ ಬಂದ್ರೆ ಮಾತ್ರ ಸಾಲ ಮಾಡೋದಿಲ್ಲ, ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಸಾಲ ಮಾಡಬಹುದು. ಸಮಾಜದಲ್ಲಿ ಗೌರವ ಕಡಿಮೆ ಮಾಡಲು ಗೊಂದಲವನ್ನ ಹುಟ್ಟಿಸೋದಕ್ಕೆ ಹಾಗೆ ಮಠಕ್ಕೆ ಧಕ್ಕೆ ತರೋದಕ್ಕೆ ಕೆಲವರು ಈ ರೀತಿ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಎಸ್, ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ Kalmesh. Kalmesh, good morning. Yes, ಸಾಲ ಮಾಡೋದು ತಪ್ಪೇನಿಲ್ಲ, ಶ್ರೀಮಂತರು ಕೂಡ ಸಾಲ ಮಾಡ್ತಾರೆ, ಪ್ರತಿಯೊಬ್ಬರು ಸಾಲ ಮಾಡ್ತಾರೆ, ಅದರಂತೆ ನಾವು ಕೂಡ ಸಾಲ ಮಾಡಿದ್ದೀವಿ, ಅದನ್ನ ತೀರಿಸಿದ್ದೀವಿ ಅಂತ ಆರೋಪ ಮಾಡಿರೋರ್ಗೆ ಇದೀಗ ಗುರುಸಿದ್ಧ ರಾಜ ಯೋಗೇಂದ್ರ ಸ್ವಾಮೀಜಿಗಳು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಈ ಕುರಿತಾಗಿ ಹೆಚ್ಚಿನ details.
Mudamala, very good morning. ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧ ಮಠ ಮತ್ತು ಹೆಚ್ಚು ಭಕ್ತರನ್ನು ಹೊಂದತಕ್ಕದ್ದು ಹುಬ್ಬಳ್ಳಿಯ ಮೂರು ಸಾವಿರ ಮಠ. ತನ್ನದೇ ಆದ ಇತಿಹಾಸ, ಪರಂಪರೆ ಮತ್ತು ದೊಡ್ಡ ಭಕ್ತ ಸಮೂಹವನ್ನು ಹೊಂದಿರತಕ್ಕದ್ದು. ಹಿಂದೆ ಮುಜುಗ ಮೂರು ಸಾವಿರ ಮಠದ ಏನು ಜಗದ್ಗುರುಗಳಿದ್ರು, ಮುಜುಗಮ್ ಅವರಿದ್ರು. ಅವಾಗ ಆಸ್ತಿ ವಿವಾದ ಸಂಬಂಧಪಟ್ಟ ಸಾಕಷ್ಟು ಸಮಸ್ಯೆ ಆಯ್ತು. ಮತ್ತೆ ಇದೇ ಜಗದ್ಗುರು ಹೇಗೇನಿದ್ದಾರೆ, ಶ್ರೀಮಠದ ಗುರುಸಿದ್ಧ ರಾಜಯೋಗೇಂದ್ರ ಇದ್ದಾಗ ದಿಂಗಾಲೇಶ್ವರ ಮಹಾಸ್ವಾಮೀಜಿ ಪೀಠದ ವಿಚಾರದಲ್ಲಿ ಸಾಕಷ್ಟು ಹಾದಿ ಬೀದಿ ರಂಪಾಟ ಆಯಿತು. ಈಗ ಮತ್ತೊಂದು ವಿವಾದ ಮಠಕ್ಕೆ ಅಂಟಿಕೊಂಡಿದೆ. ಅದು ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಏನು ಹಾನಗಲ್ ಸೇರಿದಂತೆ ಕೆಲ ಆಸ್ತಿಗಳನ್ನ ಮಾರಾಟ ಮಾಡಿದ್ದಾರೆ ಮತ್ತು ಅದರ ಮೇಲೆ ಸಾಲ ಪಡೆದಿದ್ದಾರೆ ಎಂಬ ಕೆಲವರು ಆರೋಪ ಮಾಡ್ತಾರೆ. ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಠದ ಆಸ್ತಿ ಅದರ ಮೇಲೆ ಸಾಲ ಮಾಡಿದ್ದೇವೆ, ಯಾಕಂದ್ರೆ ಆ ಇದು ಯಾವುದೇ ರೀತಿಯ ನಮ್ಮ ದುರುಪಯೋಗ ಮಾಡ್ಕೋದಾಗ್ಲಿ ವೈಯಕ್ತಿಕ ವಿಚಾರಕ್ಕಾಗ್ಲಿ ಅಲ್ಲ, ಮಠದ ಶ್ರೇಯಸ್ಸಿಗಾಗಿ ಮತ್ತು ಭಕ್ತರ ಆ ಒಳ್ಳೆಯದಕ್ಕಾಗಿ ಲೋನ್ ಮಾಡಲಾಗಿದೆ. ಈ ಎಲ್ಲವೂ ದಾಖಲೆಗಳು ನಮ್ಮ ಹತ್ರ ಇವೆ. ಕೆಲವರು ಆ ಸಾಮಾಜಿಕ ಜಾಲತಾಣಗಳ ಆರೋಪ ಮಾಡ್ತಿದ್ದಾರೆ, ಇದು ಸರಿಯಲ್ಲ.
ಸ್ವತಃಗೆ ಸಾಕಷ್ಟು ರೀತಿಯ ಮಠದ ನಿರ್ವಹಣೆ ಮಾಡಬೇಕಾಗಿದೆ. ನಮಗೆ ಅಧಿಕಾರ ಇದೆ, ಕಾನೂನಿನಲ್ಲಿ ಏನಾದ್ರೂ ವಿರೋಧ ಇದೆಯಾ? ಯಾಕಂದ್ರೆ ಪ್ರಾಪರ್ಟಿ ಮೇಲೆ ಲೋನ್ ತೆಗೆದುಕೊಳ್ಬೇಕು, ಅದು ಬೇರೆ ಬೇರೆಯವರು ಲೋನ್ ಮಾಡ್ತಾರೆ. ಯಾಕಂದ್ರೆ ಅದೊಂದು ವ್ಯವಸ್ಥೆ ಇದೆ, ಬದುಕಿನ ವ್ಯವಸ್ಥೆಯಲ್ಲಿ ಇದೆ. ಯಾಕಂದ್ರೆ ಸಾಲ ಮಾಡೋದು ನಮ್ಮ ವೈಯಕ್ತಿಕ ಬೇರೆ ಬೇರೆಯ ದುರುಪಯೋಗ ಪಡೆದುಕೊಂಡಿಲ್ಲ. ಇದಕ್ಕೆ ಸಾಕಷ್ಟು ಸಾಕ ಸಾಕ್ಷಿಗಳಿವೆ, ದಾಖಲೆಗಳಿವೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಆ, ವೇದಿಕೆಯಲ್ಲೇ ಉತ್ತರ ಕೊಡ್ತೇನೆ, ಯಾರು ನನ್ನ ಮೇಲೆ ಆರೋಪ ಮಾಡ್ತಾರೆ ಅನ್ನುವ ಹೇಳಿಕೆಯನ್ನ ಮೂರು ಸಾವಿರ ಮಠದ ರಾಜಯೋಗೇಂದ್ರ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಕಲ್ಮೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.